ಅದು ಒಂದು ಕಡೆ ನೋವಾದರೆ, ಮತ್ತೊಂದು ಕಡೆ ಅಧಿಕಾರಿಗಳು ನಾಯಕರನ್ನು ಕರೆತರುವಲ್ಲಿ ವಿಫಲಂತಲೇ ಕಾಣಿಸುತ್ತೆ ನಮಗೆ. ಆ ಸಮುದಾಯದ ಮುಖಂಡರು ಬೆರಳೆಣಿಕೆ ಎಷ್ಟು ಬಂದಿರೋದು ಬಿಟ್ಟರೆ ಯಾರು ಬಂದಿರಲ್ಲ. ಈಗ ಮೇಡಮ್ ಅವರೇ, ತಹಸೀಲ್ದಾರ್ ಮೇಡಮ್ ಅವ್ರು ಹೇಳ್ದಂಗೆ ನಮ್ಮ ಮೇಲೆ ಅಪವಾದ ಮಾಡ್ತಾರಂತಾರೆ. ಅಲ್ಲಿ ನೋಡಿದ್ರೆ ಸಮಾಜ ಕಲ್ಯಾಣ ಇಲಾಖೆ ಎಲ್ರಿಗೂ ನಾವು ಮೆಸೇಜ್ ಮಾಡಿದ್ದೀವಿ ಅಂತ ಅವರು ತಿಳಿಸ್ಕೊಳ್ತಾರೆ. ಮುಂದೆ ಆ ರೀತಿ ಆಗದಾಗ ನಮ್ಮ ಮೇಡಮ್ ಅವರು ಚೆನ್ನಾಗಿ ನಡ್ಸ್ಕೊಂಡ್ ಬರಲಿ ಅಂತ ನಾನು ಕಿವಿ ಮಾತನ್ನು ಹೇಳ್ತಾ, ಮತ್ತು ನಮ್ಮ ಹಸಿರು ಕ್ರಾಂತಿ ಅಧಿಕಾರರು.
ಅವರಿಗೆ ಹಾಗೇನೆ ಬಂಗಾರಪೇಟೆಯ ಸಾರ್ವಜನಿಕರಿಗೆ ಅವ್ರ ಬಗ್ಗೆ ಹೇಳಬೇಕು ಅಂತಂದ್ರೆ, ಮೊದಲನೆಯ ಲೇಬರ್ ಮಿನಿಸ್ಟರ್ ಆಗಿದ್ರು ಅವರು. ಈ ನಮ್ಮ ದೇಶಕ್ಕೆ ಸ್ವತಂತ್ರ ಹೋರಾಟಗಾರರಲ್ಲಿ ಅವರು ಕೂಡ ಗಣ್ಯ ಸ್ಥಾನದಲ್ಲಿ ನಿಲ್ತಾರೆ. ಅದರ ಜೊತೆಗೆ ಸ್ವತಂತ್ರ ಬಂದ ನಂತರ ಕ್ಯಾಬಿನೆಟ್ ಯಾವಾಗ ಫಾರ್ಮ್ ಆಗುತ್ತೆ, ಕ್ಯಾಬಿನೆಟ್ ಫಾರ್ಮ್ ಆದ ನಂತರ ಮೊದಲನೆಯ ಲೇಬರ್ ಮಿನಿಸ್ಟರ್ ಆಗ್ತಾರೆ. ಅದಾದ ನಂತರ ಕೂಡ 30 ವರ್ಷಗಳ ಕಾಲ ವಿವಿಧ ಪೋರ್ಟ್ಫೋಲಿಯೋಗಳಲ್ಲಿ ಬೇಕಾದಷ್ಟು ಮಿನಿಸ್ಟ್ರೀಸನ್ನ, ಬೇಕಾದಷ್ಟು ಕಮಿಟಿಗಳನ್ನ ಹೆಡ್ ಮಾಡಿ, ಸ್ಪೆಷಲಿ ದಲಿತರಿಗೆ ಒಂದು ನ್ಯಾಯ ಸಿಗುವಂತೆ, ಹಾಗೇನೇ ಲೀಗಲ್ ಆಗಿ ಯಾವ ರೀತಿ ಅವರಿಗೆ ಸಹಕಾರ ಸಿಗಬೇಕು, ಹೇಗೆ ಸಮುದಾಯವನ್ನು ಹೇಗೆ ಬೆಳೆಸಬೇಕು ಅನ್ನುವಂತಹ ಯೋಚನೆಯಲ್ಲಿ ಅವರ ಜೀವನವನ್ನು ಅವರು ತ್ಯಾಗ ಮಾಡಿದ್ದಾರೆ ಅಂತಂದ್ರೆ ತಪ್ಪಾಗೋದಿಲ್ಲ. ಅವರು ಇರುವಷ್ಟು ವರ್ಷ ಕೂಡ ಸಾರ್ವಜನಿಕವಾಗಿ ಸಮುದಾಯಗಳಿಗೆ ಹಾಗೇನೆ ದೀನ ದಲಿತರಿಗೆ ಕೆಲಸ ಮಾಡುವಂತಹ ನಿಟ್ಟಿನಲ್ಲಿ ತುಂಬಾ ಶ್ರಮವನ್ನ ವಹಿಸಿರ್ತಾರೆ ಅಂತಂದ್ರೆ ಖಂಡಿತವಾಗ್ಲೂ ಅವರ ಒಂದು ಹಾದಿಯಲ್ಲಿ ನಾವು ನಡಿಬೇಕು ಅನ್ನುವಂಥದ್ದು ನಮ್ಗೆಲ್ಲರಿಗೂ ಇರುವಂತಹ ಒಂದು ಸಂದೇಶ ಅವ್ರು ನಮಗೆ ಕೊಟ್ಟು ಹೋಗಿರುವಂಥದ್ದು. ನಾನು ಆಗ್ಲೇ ಹೇಳ್ದಂಗೆ ಫಸ್ಟ್ ಲೇಬರ್ ಮಿನಿಸ್ಟರ್ ಆಗಿದ್ರು. ಆ ಲೇಬರ್ ಮಿನಿಸ್ಟ್ರಿ ಟೈಮ್ನಲ್ಲಿ ಬಹಳಷ್ಟು ರಿಫಾರ್ಮ್ಸ್ ಅನ್ನ ಅವರು ತರ್ತಾರೆ. ಸ್ಪೆಷಲಿ ಇವತ್ತು ನಾವು ನೋಡ್ತೀವಿ, ಲೇಬರ್ ಲಾಸ್ ಎಷ್ಟು ಸ್ಟ್ರಿಕ್ಟ್ ಆಗಿದೆ, ಚೈಲ್ಡ್ ಲೇಬರ್ ಇಲ್ಲ ಅನ್ನುವಂಥದ್ದಾಗಿರ್ಬೋದು, ಅಥವಾ ವರ್ಕಿಂಗ್ ಅವರ್ಸ್ ಫಿಕ್ಸ್ ಮಾಡಿರುವಂಥದ್ದಾಗಿರ್ಬೋದು, ಅಥವಾ ಒಂದು ಏನು ಮಿನಿಮಮ್ ಡೈಲಿ ವೇಜ್ ಅನ್ನುವಂಥದ್ದಾಗಿರ್ಬೋದು, ಪ್ರತಿಯೊಂದು ಕೂಡ ಆ ಒಂದು ಫೌಂಡೇಶನ್ ಏನಿದೆ ಅಷ್ಟು ಸ್ಟ್ರಾಂಗ್ ಆಗಿ ಇರೋದಕ್ಕೆ ಇವತ್ತು ಲೇಬರ್ ಲಾಸ್ ನಮ್ಮ ಇಂಡಿಯಾದಲ್ಲೂ ಕೂಡ, ಭಾರತದಲ್ಲೂ ಕೂಡ ಅಷ್ಟೇ ಗಟ್ಟಿಯಾಗಿ ನಿಂತ್ಕೊಂಡಿದೆ. ಎಲ್ರಿಗೂ ಸಾರ್ವಜನಿಕರಿಗೆ ಹೆಲ್ಪ್ ಆಗ್ತಾ ಇದೆ ಅಂತಂದ್ರೆ ತಪ್ಪಾಗೋದಿಲ್ಲ. ಅದಾದ ನಂತರ ನಾನು ಏನ್ ಹೇಳಿದೆ, 30 ಇಯರ್ಸ್ ಅವರು ಗೆಲ್ತಾ ಬರ್ತಾರೆ. ವೇರಿಯಸ್ ಪೋರ್ಟ್ಫೋಲಿಯೋಸ್ ಅನ್ನ, ವೇರಿಯಸ್ ಮಿನಿಸ್ಟ್ರೀಸ್ ಅನ್ನ ಅವರು ಹೆಡ್ ಮಾಡ್ತಾರೆ. ಅದಷ್ಟು ಟೈಮಲ್ಲೂ ಕೂಡ ನೀವು ನೋಡಿದ್ರೆ, ಅವರ ಕೆಲಸವನ್ನ ನೋಡಿದ್ರೆ, ಎಲ್ಲರೂ ಎಲ್ಲ ಇದರಲ್ಲೂ ಕೂಡ ಅವರು ದಲಿತರಿಗೆ ಹೆಚ್ಚಾಗಿ ಪ್ರೋತ್ಸಾಹ ತುಂಬಿಸುವಂತಹ ಕೆಲಸವನ್ನ, ಸರ್ಕಾರದಿಂದ ಅವ್ರಿಗೆ ಏನೇನು ಬೆನಿಫಿಟ್ ಸಿಗಬೇಕು ಅದೆಲ್ಲ ಸಿಗುವಂತ ಕೆಲಸವನ್ನ ಮಾಡ್ತಾರೆ. ಸೊ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಸಾಕಾಗೋದಿಲ್ಲ.
ಇವತ್ತಿನ ದಿನ ನೀತಿ ಸಂಹಿತೆ ಇರೋದ್ರಿಂದ ಬಹಳಷ್ಟು ಸರಳವಾಗಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಹೋದ ವರ್ಷ ಕೂಡ ನೀತಿ ಸಂಹಿತೆ ಇತ್ತು, ಅದನ್ನು ಕೂಡ ನಾವು ಅವಾಗಲೂ ಕೂಡ ತುಂಬಾ ಸರಳವಾಗಿ ಆಚರಣೆ ಮಾಡಿದ್ವಿ. ನಾರ್ಮಲ್ ಆಗಿ ಏನಾಗುತ್ತೆ ಅಂತಂದ್ರೆ ಏಪ್ರಿಲ್ 14ನೇ ತಾರೀಕು ಏನು ಡಾಕ್ಟರ್ BR Baba Saheb Ambedkar ಅವರ ಜಯಂತಿ ಇದೆ, ಆವತ್ತಿನ ದಿನ ನಾವು ಜಗಜೀವನ್ ರಾಮ್ ಅವರನ್ನು ಕೂಡ ಸೇರಿಸಿ ನಾವು ಜಯಂತಿಗಳನ್ನ, ಎರಡು ಜಯಂತಿಯನ್ನು ತುಂಬಾ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ವಿ. ಆದ್ರೆ ಈ 2 ವರ್ಷದಿಂದ ನೀತಿ ಸಂಹಿತೆ ಇದೆ. ಹಾಗಂತ ಹೇಳಿ ನೀತಿ ಸಂಹಿತೆ ಅಂತಂದ್ರೆ ಇದೇನೋ ಇವರು GVK ಅವ್ರು ಹೇಳ್ತಾ ಇದ್ರು ಏನೋ ಅಡ್ಡಿ ತರ್ತಾ ಇದೆ ಅಂತ ಹೇಳಿ, ಖಂಡಿತವಾಗ್ಲೂ ಆ ಥರ ಯೋಚನೆ ಮಾಡಬಾರ್ದು ನಾವುಗಳು. ಯಾಕೆಂತಂದ್ರೆ ಸಂವಿಧಾನ ಅನ್ನುವಂಥದ್ದನ್ನ ಕೊಟ್ಟಿರೋದೇ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಸಂವಿಧಾನದಲ್ಲಿ ಮುಖ್ಯವಾದ ಅಂಗ ಈ ಡೆಮೊಕ್ರೆಟಿಕ್ ವೋಟಿಂಗ್ ಸಿಸ್ಟಮ್ ಏನಿದೆ, ಎಲೆಕ್ಷನ್ ಪ್ರೋಸೆಸ್ ಏನಿದೆ, ಇದೇ ಮುಖ್ಯವಾದ ಅಂಗ. ಬೇರೆದೆಲ್ಲ ಏನ್ ಬರುತ್ತೆ, ಇದೆಲ್ಲ ಎಲೆಕ್ಷನ್ ಆಗಿ ಯಾರೋ ಒಬ್ರು ನೀವು ಚುನಾಯಿತರಾಗ್ತೀರಾ, ಅದಾದ್ಮೇಲೆ ಬೇರೆ ಬೇರೆ ಪೋಸ್ಟ್ಗಳು ಬರುತ್ತೆ, ಅಥವಾ ಇದೆಲ್ಲ ಬರೋದು ಎಲೆಕ್ಷನ್ ಪ್ರೋಸೆಸ್ ಆದ್ಮೇಲೆ. ಸೊ ಎಲೆಕ್ಷನ್ ಅನ್ನುವಂಥದ್ದು ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಒಂದು ದೊಡ್ಡ ವರದಾನ. ಆ ಒಂದು ವರದಾನವನ್ನ ಅವರ ಜಯಂತಿ ಟೈಮಲ್ಲಿ ಬರ್ತಿದೆ ಅಂತ ಹೇಳಿ ನಾವು ನೀತಿ ಸಂಹಿತೆ ಇರೋದ್ರಿಂದ ಸರಳವಾಗಿ ಆಚರಣೆ ಮಾಡಿದ್ರು ಕೂಡ ನಾವು ಅದನ್ನ ಹೇಗೆ ಅವರ ಗೌರವವನ್ನ ಹೇಗೆ ಎತ್ತಿ ಹಿಡಿಬೋದು ಅಂತಂದ್ರೆ, ಎಲ್ಲರೂ ಬಂದು ಅವ್ರಿಗೆ ಎಲೆಕ್ಷನ್ ಪ್ರೋಸೆಸ್ ಅಲ್ಲಿ ಪಾಲ್ಗೊಂಡು ವೋಟ್ ಮಾಡೋದ್ರ ಮುಖಾಂತರ ಅವ್ರಿಗೆ ಮತ್ತಷ್ಟು ಗೌರವವನ್ನ ನಾವು ಖಂಡಿತವಾಗ್ಲೂ ಸೂಚಿಸಬಹುದು. ಈ ರೀತಿ ನಾವು ಯೋಚನೆಯನ್ನ ಬದಲಾಯಿಸ್ಕೊಂಡಾಗ, ನಮ್ಮ ಪರ್ಸೆಪ್ಷನ್ ಅನ್ನ ಬದಲಾಯಿಸ್ಕೊಂಡಾಗ ದೇಶದ ಪ್ರಗತಿ ಅವ್ರು ಏನು ಯೋಚನೆ ಮಾಡಿದ್ರು, ಬಾಬು ಜಗಜೀವನ್ ರಾಮ್ ಆಗಿರ್ಬಹುದು ಅಥವಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಾಗಿರ್ಬಹುದು, ಅವ್ರು ಏನು ಯೋಚನೆ ಮಾಡಿದ್ರು, ಯಾವ ಹಾದಿಯತ್ತ ನಮ್ಮ ದೇಶ ಮುಂದೆ ಹೋಗ್ಬೇಕು ಅಂತ ಯೋಚನೆ ಮಾಡಿದ್ರು, ಆ ಹಾದಿಯತ್ತ ಖಂಡಿತವಾಗ್ಲೂ ಹೋಗೇ ಹೋಗುತ್ತೆ. ನಾವು ನೋಡ್ತಾ ಇರ್ತೀವಿ MP ಎಲೆಕ್ಷನ್ಗೆ ನಾರ್ಮಲ್ ಆಗಿ ವೋಟಿಂಗ್ ಪರ್ಸೆಂಟೇಜ್ ತುಂಬಾ ಕಡಿಮೆ ಆಗೋಗುತ್ತೆ ಅಂತ ನಾವು ಪ್ರತಿ ಸತಿ ಪ್ರತಿ ಎಲೆಕ್ಷನ್ ಬಂದಾಗ ನಾವು ಹೇಳ್ತಾ ಇರ್ತೀವಿ. ಆದ್ರೆ ಈ ಸತಿ ಆ ರೀತಿ ಆಗ್ಬಾರ್ದು. ಈ ಸತಿ ಎಲ್ಲರೂ ಬಂಗಾರಪೇಟೆನಲ್ಲಿರೋರು ಆದಷ್ಟು ಹೆಚ್ಚಿಗೆ ಬಂದು ವೋಟ್ ಮಾಡಬೇಕು ಏಪ್ರಿಲ್ 26ನೇ ತಾರೀಕು. ಇದು ಕೂಡ ನಮ್ಗೆ ಜಗಜೀವನ್ ರಾಮ್ ಅವರು ಹಾಗೇನೆ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಹಾದಿ. ಈ ಹಾದಿಯನ್ನ ನಾವು ಮರಿಬಾರ್ದು. ಜಯಂತಿಗಳನ್ನ ಅದ್ಧೂರಿ ಆಚರಣೆಯಿಂದ ಮಾಡಿ ಅಂತ ಅವರು ನನಗೆ ಸನ್ಮಾನಗಳನ್ನ ಮಾಡಿ ನನಗೆ ಹೂವ ಹಾರ ಹಾಕಿ ಅಂತ ಹೇಳಿ ಅಂಬೇಡ್ಕರ್ ಅವರು ಯಾವತ್ತೂ ಕೇಳಲಿಲ್ಲ. ಅವರು ಹೇಳಿರೋದು, ಅವ್ರು ಏನ್ ನಮಗೆ ಕಾನ್ಸ್ಟಿಟ್ಯೂಷನ್ ಅನ್ನ ಕೊಟ್ಟಿದ್ದಾರೆ, ನಮಗೆ ಸಂವಿಧಾನವನ್ನ ಏನ್ ಕೊಟ್ಟಿದ್ದಾರೆ, ಆ ಸಂವಿಧಾನವನ್ನ ನಾವು ಫಾಲೋ ಮಾಡ್ಬೇಕು, ಅದ್ರಲ್ಲಿ ಇರುವಂತಹ ರೂಲ್ಸ್ ಅನ್ನ ನಾವು ಫಾಲೋ ಮಾಡ್ಬೇಕು. ಸೊ ಇದಿಷ್ಟನ್ನ ಮಾತಾಡೋಕೆ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೇನೆ ಒಂದು thank you ಮಾಡ್ತೀವಿ.